Finally B G M I four point O update is here guys. ನೋಡ್ಬೋದು ಇಲ್ಲಿ ಪ್ಲೇಸ್ಟೋರಲ್ಲಿ ನನಗೆ ಶೋ ಆಗ್ತಾ ಇದೆ. ನಿಮ್ಗೆ ಏನಾದರೂ ಶೋ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಎರಡು ಗೂಗಲ್ ಐಡಿ ಇದ್ರೆ ಒಂದ್ಸಲಿ ಎರಡು ಗೂಗಲ್ ಐಡಿಯಲ್ಲೂ ಹೋಗಿ ಕ್ಲಿಕ್ ಮಾಡ್ಕೊಂಡು ಚೆಕ್ ಮಾಡಿ ನೋಡಿ, ಅಪ್ಡೇಟ್ ಅನ್ನೋದು ಶೋ ಆಗುತ್ತೆ. ಹಂಗೂ ತೋರಿಸಿಲ್ಲ ಅಂದರೆ ಒಂದ್ಸಲಿ ಗೇಮ್ನ ಅನ್ಇನ್ಸ್ಟಾಲ್ ಮಾಡಿ ಅಪ್ಡೇಟ್ ಅನ್ನೋದು ತೋರಿಸುತ್ತೆ. ಇಲ್ಲಾಂದ್ರೆ ಒಂದ್ಸಲಿ ಫೋನ್ನೆಲ್ಲ ರಿಸ್ಟಾರ್ಟ್ ಮಾಡಿ ಚೆಕ್ ಮಾಡಿ ನೋಡಿ ಗೈಸ್. ಹಂಗೂ ಬಂದಿಲ್ಲ ಅಂತ ಹೇಳಿದ್ರೆ ಹನ್ನೊಂದುವರೆ ಒಳಗಡೆ ಎಲ್ಲ ಡಿವೈಸ್ಗಳಿಗೂ ಬಂದಿರುತ್ತೆ. ಹೋಗಿ ಒಂದ್ಸಲಿ ಅಪ್ಡೇಟ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ನಾನು ಪ್ಲೇಸ್ಟೋರ್ ಓಪನ್ ಮಾಡಿದ ತಕ್ಷಣ ನನಗೆ ಅಪ್ಡೇಟ್ ಅನ್ನೋದು ತೋರಿಸ್ತಾ ಇದೆ. ನಾನು ಅಪ್ಡೇಟ್ ಅನ್ನು ಮಾಡ್ಕೊತೀನಿ. ಅಪ್ಡೇಟ್ ಬಂದು ಎಷ್ಟು ಎಂ ಬಿ ಇದೆ ಅಂತಂದರೆ ಗೈಸ್ ಐನೂರ ಎಪ್ಪತ್ತು ಎಂ ಬಿ ಇದೆ, five seven zero M B ಅನ್ನೋದಿದೆ. ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿ ಮ್ಯಾಚ್ ಓಪನ್ ಮಾಡಿದ ತಕ್ಷಣ ಅದ್ರೊಳಗಡೆ ಒನ್ ಟ್ವೆಂಟಿ ಎಂ ಬಿ ಅನ್ನೋದೇನೋ ಸ್ಟಾರ್ಟಿಂಗ್ ಅಪ್ಡೇಟ್ ಅನ್ನೋದು ತೋರಿಸುತ್ತೆ. ಒಳಗಡೆ ಬಂದಿದ ತಕ್ಷಣ ಇಲ್ಲಿ ನೋಡ್ಬೋದು H D R resource pack ಬಂದು ಏಳ್ನೂರ ತೊಂಬತ್ತೇಳು ಎಂ ಬಿ ಇದೆ. ಇನ್ನೊಂದು ಬಂದು ಲೋ ಡಿವೈಸ್ಗಳಿಗೆ ಬಂದು ಎಂಟುನೂರ not nine ಎಷ್ಟೋ ತೋರಿಸ್ತಾ ಇದೆ, ಏಯ್ಟ್ not nine ಅನ್ನೋದು ತೋರಿಸ್ತಾ ಇದೆ. ಫುಲ್ ಅಪ್ಡೇಟ್ ಮಾಡ್ಕೊಳ್ಳೋಣ ಗೈಸ್. ಓಕೆ, ಇಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಏನೋ ಒಂಥರ ಟೀಸರ್ ಥರ ಸ್ಟಾರ್ಟ್ ಆಗುತ್ತೆ ಗೈಸ್. ಇದು ಅಪ್ಡೇಟ್ ಆಗೋವರೆಗೂ ಒಂದು ಟೀಸರ್ ಅನ್ನೋ ಸ್ಟಾರ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಇದೊಂಥರ ಇರಿಟೇಷನ್ ಥರ ಬಿಟ್ಬಿಟ್ಟಿದ್ದಾನೆ. ಇದು ಫುಲ್ ಡೌನ್ಲೋಡ್ ಆಗೋವರೆಗೂ ರಿಪೀಟ್ ಆಗ್ತಾನೇ ಇರುತ್ತೆ. ಇದು ಒಂಥರ ಟೀಸರ್ ಥರ ಏನೋ ಬಿಟ್ಟಿದ್ದಾನಲ್ಲ, ಅದು ರಿಪೀಟ್ ಆಗ್ತಾನೇ ಇರುತ್ತೆ ಅಂತ ಮಾಡ್ಕೊಳ್ಳಿ. ಓಕೆ, ಡೌನ್ಲೋಡ್ ಮಾಡಿದ ತಕ್ಷಣ ನನಗೆ ಇಲ್ಲಿ ನೋಡ್ಬೋದು ಗೋಸ್ಟ್ ಹೌಸ್ ಅನ್ನೋದು ತೋರಿಸಿ ಹಂಗೆ ಸ್ಟಾರ್ಟಿಂಗ್ ಒಂದು ಎಂಟ್ರಿ ಕೊಟ್ಟಿದ ತಕ್ಷಣ ಸೀಸನ್ ಬಂದು ಇನ್ನು ಸೆವೆನ್ ಡೇಸ್ ಇರುತ್ತೆ ಗೈಸ್. ಯಾರ್ಯಾರು ರ್ಯಾಂಕ್ ಪುಷ್ ಮಾಡಿಲ್ಲೋ ಹೋಗಿ ರ್ಯಾಂಕ್ ಪುಷ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಲಾಬಿಯಲ್ಲಿ ಬಂದಿದ ತಕ್ಷಣ ಹಲೋ ಹಾಯ್ ಗೈಸ್, ಬನ್ನಿ ಇವಾಗ ನೋಡ್ಬೋದು ಇಲ್ಲಿ ಓಪನ್ ಮಾಡಿದ ತಕ್ಷಣ ಇರಂಗಲ್ಲು ಮತ್ತೆ ಲಿವಿಕ್ಕು ರ್ಯಾಂಡೋ ಮ್ಯಾಪಲ್ ಅನ್ನೋದು ಬಂದು ಈ ಈವೆಂಟ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ಕ್ರೇಜಿ ಆಗಿರುತ್ತೆ ನೋಡಿ. ಲಿವಿಕ್ಕು ಮತ್ತೆ ಇರಂಗಲ್ಲು ಜಾಸ್ತಿ ಇರಂಗಲ್ ಆಡೋದು ಅನ್ಸ್ಕೊಂತೀನಿ. ಇರಂಗಲ್ಲು ಮತ್ತೆ ಲಿವಿಕ್ಕು ರ್ಯಾಂಡೋ ಮ್ಯಾಪಲ್ ಅನ್ನೋದು ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಈವೆಂಟ್ ಶಾಪ್ ಒಳಗಡೆ ಹೋಗಿದ ತಕ್ಷಣ ನಮಗೆ ಇಲ್ಲಿ ನೋಡ್ಬೋದು ಹಲವಾರು ಫೀಚರ್ಸ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನಮಗೆ ಈವೆಂಟ್ದು ಅಚೀವ್ಮೆಂಟ್ ಅನ್ನೋದು ಬಂದು ಒಂದೇ ಒಂದು ಬಿಟ್ಟಿದ್ದಾರೆ ಗೈಸ್. ಓಕೆನಾ, ಇದು ಬಂದು ನಾರ್ಮಲ್ಗಿ ಫಿನಿಶ್ ಮಾಡೋ ಥರನೇ ಇದೆ, ಈಸಿ ಮೆಥಡಾಗಿ ಫಿನಿಶ್ ಮಾಡೋ ಥರ ಬಿಟ್ಟಿದ್ದಾನೆ. ಬೇರೆ ಒಂದೇ ಒಂದು ಅಚೀವ್ಮೆಂಟ್ ಅನ್ನೋದು ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಇನ್ನೊಂದು ಬಂದು ಇಲ್ಲಿ ಎರಡು ಮ್ಯಾಪಲ್ಲಿ ಬಂದು ಈವೆಂಟ್ ಎಲ್ಲೆಲ್ಲಿ ಇರುತ್ತೆ, ಏನೇನು ಇರುತ್ತೆ, ಪವರ್ಸ್ ಎಲ್ಲ ಹೆಂಗೆ ಹೆಂಗೆ ಯೂಸ್ ಮಾಡೋದು ಅನ್ನೋದು ಒಂದು ಬಿಟ್ಟಿದ್ದಾರೆ ಮಿಷಿನ್ಸು. ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ಇದು ಆ್ಯಕ್ಚುಲಿ ನಾನು ಒಂದ್ಸಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಗೈಸ್. ಇಲ್ಲಿ ನೋಡ್ಬೋದು ಈ ಮಿಷಿನ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ನಮಗೆ ಈ ಗೋಸ್ಟ್ ಅನ್ನೋದು ಮತ್ತೆ ಈ ಗೋಸ್ಟ್ ಪವರ್ಸ್ ಎಲ್ಲ ಬಂದು ಗ್ರೀನ್ ಕಲರಲ್ಲಿ ಒಂದು ಚೇಂಜಸ್ ಆಗುತ್ತೆ. ಮ್ಯಾಜಿಕ್ ಬ್ರೂಮು ಮತ್ತೆ ಸ್ಮೋಕ್ ಅನ್ನೋದು ಬಂದು ಚೇಂಜ್ ಆಗುತ್ತೆ ಗೈಸ್ ಗ್ರೀನ್ ಕಲರಲ್ಲಿ. ಇದೊಂದು ಫೀಚರ್ ಮಸ್ತಾಗಿದೆ. ಏನಿಲ್ಲ, ಸಿಂಪಲ್ ಆಗಿ ಮಿಷಿನ್ಸ್ ಕಂಪ್ಲೀಟ್ ಮಾಡ್ಕೊಂಡು ಅದನ್ನ ಅಪ್ಡೇಟ್ ಮಾಡ್ಕೊಳ್ಳೋ ಥರ ಇರುತ್ತೆ. ಇನ್ನೊಂದು ಬಂದು ಈವೆಂಟ್ ಸ್ಟೋರಲ್ಲಿ ಬಂದು ಇಲ್ಲಿ ನೋಡ್ಬೋದು ಫ್ರೇಮು ಎಲ್ಲ ಆ್ಯಡ್ ಮಾಡಿರ್ತಾರೆ. ಬ್ಯಾಕ್ಗ್ರೌಂಡ್ ಥೀಮ್ ನೋಡಿ ಗೈಸ್, ಇದು ಅಪ್ಡೇಟ್ ಮಾಡಾದ್ಮೇಲೆ ಫ್ಲವರ್ಸ್ ಎಲ್ಲ ಆ್ಯಡ್ ಆಗಿರೋ ಥರ ಏನೇನಂತ ತೋರಿಸ್ತೀನಿ. ನಮ್ಗೆ ಬ್ಯಾಕ್ಗ್ರೌಂಡ್ ಥೀಮ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಯಾವ ಥರ ಏನು ಅಂತ ನೋಡ್ತೀನಿ ನೋಡಿ. ಇದು ಪರ್ಚೇಸ್ ಮಾಡಿರೋದು ನೋಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿದ್ರೆ ನಾರ್ಮಲಾಗಿ ಹಿಂಗಿದೆಯಾ, ಇಲ್ಲಿ ನೋಡಿ ನಾನು ಹೋಗಿ ಇವಾಗ ಹಾಕ್ತೀನಿ ನೋಡಿ. ಇಲ್ಲಿ ಹಾಕಿದ ತಕ್ಷಣ ನಾರ್ಮಲ್ ಅನ್ನೋದು ಬಂದು ಇದು ಗೈಸ್ ಸಿಕ್ಸ್ಟಿ ಒನ್ ಡೇಸ್ ಅನ್ನೋದು ಕೊಟ್ಟಿರ್ತಾನೆ ಆ್ಯಕ್ಚುಲಿ. ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ. ಇಫ್ ಸುಮ್ಮನೆ ಇಲ್ಲಿ ಫ್ಲವರ್ಸ್ ಎಲ್ಲ ಏನು ಆ್ಯಡ್ ಆಗಿಲ್ಲ, ಬರೀ ಗ್ರಾಸ್ ಮಾತ್ರ ಇದೆ. ಈ ಫುಲ್ ಅಪ್ಡೇಟ್ ಮಾಡಾದ್ಮೇಲೆ ಯಾವ ಥರ ಇರುತ್ತೆ ಅಂದರೆ ನಿಮ್ಗೆ ಗೊತ್ತು ಅಪ್ಡೇಟ್ ಇರೋದೆಲ್ಲ ಹೆಂಗೆ ತಗೊಳ್ಳೋದು, ಯಾವ ಥರ ತಗೊಳ್ಳೋದು ಅಂತ. ನಾನು ಹೋಗಿ ಇದು ಸುಮ್ಮನೆ ಟೈಮಿಂಗ್ಸ್ ಮಾತ್ರ ಪರ್ಚೇಸ್ ಮಾಡಿದ್ದೀನಿ ನೋಡಿ ಯಾವ ಥರ ಇರುತ್ತೆ ಅಂತ ನೋಡೋದಕ್ಕೆ. ಇಲ್ಲಿ ನೋಡಿ ಗೈಸ್ ಯಾವ ಥರ ಇದೆ ಬ್ಯಾಕ್ಗ್ರೌಂಡ್ ಥೀಮ್, ಫ್ಲವರ್ ಎಲ್ಲ ಆ್ಯಡ್ ಮಾಡಿ ಕ್ರೇಜಿ ಕಾಣಿಸ್ತಾ ಇದೆಯಾ. ಅಲ್ಲಿ ಗ್ಲೋ ಗೋಸ್ಟ್ ಎಲ್ಲ ಆಡ್ತಾರೋದು ಥರ ಚೆನ್ನಾಗಿದೆ ಗೈಸ್, ನೋಡೋದಕ್ಕೆ ಕ್ರೇಜಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಫ್ಲವರ್ಸ್ ಎಲ್ಲ ಆ್ಯಡ್ ಮಾಡಿ ಚೆನ್ನಾಗಿದೆ. ಹಂಗೆ ನಮಗೆ SUPER SMOOTH guys add ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಎಲ್ಲ ಡಿವೈಸ್ಗಳಿಗೂ ಬಂದಿರುತ್ತೆ. ಒಂದ್ಸಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ನನಗೆ ಸೂಪರ್ ಸ್ಮೂತಲ್ಲಿ ಎಕ್ಸ್ಟ್ರೀಮ್ವರೆಗೂ ಹೋಗುತ್ತೆ, ನೈಂಟಿ ಎಫ್ ಎಸ್ಗೂ ಹೋಗುತ್ತೆ, ಒನ್ ಟ್ವೆಂಟಿ ಎಫ್ ಎಸ್ಗೂ ಹೋಗುತ್ತೆ. SUPER SMOOTH ಅನ್ನೋದು ಎಲ್ಲ ಡಿವೈಸ್ಗಳಿಗೂ ಬಂದಿರುತ್ತೆ ಗೈಸ್. ಹೋಗಿ ಯೂಸ್ ಮಾಡ್ಕೊಳ್ಳಿ. ಯಾವ ಥರ ಪರ್ಫಾರ್ಮೆನ್ಸ್ ಇದೆ ಏನು ಅಂತ ಒಂದ್ಸಲಿ ಚೆಕ್ ಮಾಡಿ. ಎಲ್ಲ ಡಿವೈಸ್ಗಳಿಗೆ ವರ್ಕ್ ಆಗ್ತಾ ಇದೆಯಾ, ವರ್ಕ್ ಆಗ್ತಾ ಇಲ್ವಾ ಏನು ಅಂತ. ನೆಕ್ಸ್ಟ್ ಬಂದು ನಮಗೆ ಶಾಪ್ ಬ್ಯಾನರ್ ಅನ್ನು ಚೇಂಜ್ ಮಾಡಿದ್ದಾರೆ ಗೈಸ್. ಫಸ್ಟು ಲೈನಾಗಿ ಒನ್ ಬೈ ಒನ್ ಬೈ ಇತ್ತು. ಇಲ್ಲಿ ನೋಡಿದ್ರೆ ಇವಾಗ ಆ ಕಡೆ ಈ ಕಡೆ ತೋರಿಸೋ ಥರ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಪ್ರೈಸ್ ಪಾತ್ ಅನ್ನೋದು ಆ್ಯಡ್ ಆಗಿದೆ ಗೈಸ್. ಫೈನಲಿ ಪ್ರೈಸ್ ಪಾತ್ ಅನ್ನೋದು ಬಂದಿದೆ. ಅಪ್ಡೇಟ್ ಬಂದಿದ ತಕ್ಷಣನೇ ಪ್ರೈಸ್ ಪಾತ್ ಬರುತ್ತೆ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅದು ಪ್ರೈಸ್ ಪಾತ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಔಟ್ಫಿಟ್ಟು ಲಾಸ್ಟಲ್ಲಿ ಬಂದು ಫುಲ್ಲು ಔಟ್ಫಿಟ್ ಗೈಸ್. ಈ ಔಟ್ಫಿಟ್ ಕ್ರೇಜ್ ಆಗಿದೆ. ಹೆಲ್ಮೆಟ್ ಜೊತೆ ನೋಡೋದಕ್ಕೂ ಕ್ರೇಜಿ. ಮತ್ತೆ ಫ್ರೇಮ್ ಒಂದು ಆ್ಯಡ್ ಮಾಡಿದ್ದಾನೆ ಗೈಸ್, ನೋಡೋದಕ್ಕೆ ಚೆನ್ನಾಗಿದೆ. ಹಂಗೆ ಅದ್ರ ಜೊತೆಗೆ ಬ್ಯಾಕ್ ಪ್ಯಾಕು ಪ್ಯಾರಾಶೂಟ್ ಅಷ್ಟಕ್ಕಷ್ಟೇ. ಬ್ಯಾಕ್ ಪ್ಯಾಕ್ ನೋಡಿ ಗೈಸ್, ಕ್ರೇಜ್ ಆಗಿದೆ ಅಂತಾನೆ ಮಾಡ್ಕೊಳ್ಳಿ. ಲೆವೆಲ್ ಟು ಲೆವೆಲ್ ಒನ್ನು ಚೆನ್ನಾಗಿದೆ. ಇದ್ರ ಜೊತೆ ನಾನು ಆಲ್ರೆಡಿ ಇದನ್ನೆಲ್ಲ ತೋರಿಸಿದ್ದೀನಿ. ಅದ್ರ ಜೊತೆಗೆ ಲಕ್ಕಿ ಸ್ಪಿನ್ ಅನ್ನೋದು ಬರುತ್ತೆ. ಎರಡು ಲಕ್ಕಿ ಸ್ಪಿನ್ ಅನ್ನೋದು ಆ್ಯಡ್ ಮಾಡಿರ್ತಾರೆ. ಅದ್ರದ್ದು ಔಟ್ಫಿಟ್ಟು. ಹಂಗೆ ಟೈಗರ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಬಂದು ನಾನು ಲಕ್ಕಿ ಸ್ಪಿನ್ ಹೋದ್ಸಲಿ ನಾನು ತೋರಿಸಿದ್ದು ಲಕ್ಕಿ ಸ್ಪಿನ್ ಅದನ್ನು ಕೂಡ ಬರುತ್ತೆ. ನನ್ನ ಹತ್ರ ಬಂದು ಒನ್ ಫಾರ್ಟಿ ಟೂ ಕಾಯಿನ್ಸ್ ಇದೆ. ಅದ್ರಲ್ಲಿ ಬಂದು ಏನು ಬೇಕಾದರೂ ತಗೋಬೋದು. ನೀವು ಸ್ಪಿನ್ ಮಾಡ್ತಾ ಮಾಡ್ತಾ ಏನಾದರೂ ಬೇಕಾದ್ರೆ ತಗೊಳ್ಳಿ. ಇಲ್ಲಿ ನೋಡ್ಬೋದು ಟೈಗರ್ದು ಕ್ಯಾರೆಕ್ಟರ್ ಯಾವ ಥರ ಇದೆ ಅಂತ. ಅದ್ರ ಜೊತೆಗೆ ಔಟ್ಫಿಟ್ಸ್ ಎಲ್ಲ ನಾನು ಆಲ್ರೆಡಿ ತೋರಿಸ್ತೀನಿ. ಇದು ಎಮೋಟು ಜಾಗಿಂಗ್ ಮಾಡೋ ಥರ ಒಂದು ಎಮೋಟು. ಹಂಗೆ M G three gun skin ಬರುತ್ತೆ ಅಂತ ಹೇಳಿದೆ. ನಾರ್ಮಲಾಗಿ ಈ ಕಿಲ್ ಎಫೆಕ್ಟ್ ಮಾತ್ರ ಕ್ರೇಜ್ ಆಗಿದೆ ಅಂತ ಮಾಡ್ಕೊಳ್ಳಿ. ಹಂಗೆ ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೊಂದು ಲಕ್ಕಿ ಸ್ಪಿನ್ ಕೂಡ ಆ್ಯಡ್ ಮಾಡಿದ್ದಾನೆ ಗೈಸ್. ಇಲ್ಲಿ ನೋಡಿ, ಈ ಲಕ್ಕಿ ಸ್ಪಿನ್ ಕೂಡ ನಾನು ತೋರಿಸಿದ್ದೀನಿ ಆ್ಯಕ್ಚುಲಿ ಒಂದರಲ್ಲಿ. ಎಲ್ಲ ತೋರಿಸಿರೋದು ಗೈಸ್ ಪ್ರೈಸ್ ಬತ್ತಲ್ಲ. ಇನ್ನೊಂದ್ಸಲಿ ನೋಡಿಲ್ಲ ಅಂತ ಹೇಳಿದ್ರೆ ನೋಡ್ಕೊಳ್ಳಿ. ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ. ರೆಡ್ ಕಲರ್ದು ಇದು ಚೆನ್ನಾಗಿದೆ. ಇದು ಗ್ಲೈಡರ್ ಮಾತ್ರ ಕ್ರೇಜಾಗಿ ಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು ಗೈಸ್. ಎಲ್ಲ ಮಿಕ್ಸು, ಬ್ಯಾಟು, ಈಗಲ್ ಥರ ಒಂದು ಡ್ರ್ಯಾಗನ್ ಥರ ಏನೋ ಒಂದು ಬಿಟ್ಟಿದ್ದಾನೆ ಗ್ಲೈಡರು, ಚೆನ್ನಾಗಿದೆ ನೋಡೋದಕ್ಕೆ. ಹಂಗೆ ವೆಹಿಕಲ್ ಸ್ಕಿನ್ನು ಗೈಸ್, ಇದೂ ಚೆನ್ನಾಗಿದೆ ನೋಡೋದಕ್ಕೆ. ಬಗ್ಗಿ ಸ್ಕಿನ್ನು ಗೈಸ್, ಈ ಮೇಲೆ ಔಟ್ಫಿಟ್ ಇದೆಯಲ್ವಾ ಮೇಲೆ ಇರೋದು, ಈ ಔಟ್ಫಿಟ್ಗೂ ಮತ್ತು ಈ ಬಗ್ಗಿ ಸ್ಕಿನ್ಗೂ ಮ್ಯಾಚ್ ಆಗೋ ಥರ ಬಿಟ್ಟಿದ್ದಾನೆ ಬಗ್ಗಿ ಆ್ಯಕ್ಚುಲಿ. ಇದು ಎಮೋಟ್ ಒಂದು ಚೆನ್ನಾಗಿದೆ. ಪ್ರೈಸ್ ಮಂತ್ ಮಾತ್ರ ವರ್ತ್ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ವರ್ಸ್ಟ್ ಅಂತ ಏನು ಹೇಳಂಗಿಲ್ಲ. ಇಲ್ಲಿ ನೋಡ್ಬೋದು ಪ್ರೈಸ್ ಪಾತ್ ಬಂದು ನಾವು ಸಿಕ್ಸ್ ಹಂಡ್ರೆಡ್ ಯು ಸಿ ಕೊಟ್ಟು ತಗೊಳ್ಳೋ ಥರ ಇರುತ್ತೆ ಗೈಸ್. ಹೋಗಿ six U C six hundred U C ಕೊಟ್ಟು ಪರ್ಚೇಸ್ ಮಾಡಿಕೊಂಡು ಮಿಷಿನ್ಸ್ ಕಂಪ್ಲೀಟ್ ಮಾಡಿಕೊಂಡು ಕಲೆಕ್ಟ್ ಮಾಡ್ಕೊಳ್ಳೋ ಥರ ಇರುತ್ತೆ. ವರ್ತ್ ಅಂತಲೇ ಹೇಳ್ತೀನಿ. ಹೋಗಿ ಬೈ ಮಾಡಂಗಿದ್ರೆ ಬೈ ಮಾಡ್ಕೊಳ್ಳಿ ಗೈಸ್. ಇನ್ನೇನು ಆ್ಯಡ್ ಮಾಡಿದ್ದೇನೆ ಗೈಸ್, ಹಿಂಗೆ ಟ್ರೆಸರ್ಸು ಶಾಪಲ್ಲೆಲ್ಲ ಏನೇನು ಆ್ಯಡ್ ಮಾಡಿದ್ದಾನೆ ಅಂದರೆ ರೆಡಿಮಲ್ಲಿ ಬಂದು ಬಿ ಜಿ ಎಮ್ ಐಲಿ ಏನೋ ಆ್ಯಡ್ ಮಾಡಿದ್ರೆ, ಪಬ್ಜಿ ಮೊಬೈಲಲ್ಲಿ ಬಂದು ಆ್ಯಕ್ಚುಲಿ ಗನ್ ಸ್ಕಿನ್ ಎಲ್ಲ ಆ್ಯಡ್ ಮಾಡಿದ್ದ. ಇಲ್ಲಿ ಬಂದು ಬಿ ಜಿ ಎಮ್ ಐಲಿ ಹೋಗಿ ಚೆಕ್ ಮಾಡ್ತೀನಿ, ಏನು ಆ್ಯಡ್ ಮಾಡಿಲ್ಲ ಅಂತಲೇ ಹೇಳ್ಬೋದು. Worst guys B G M I ಬಂದು. ಹಂಗೆ ನೆಕ್ಸ್ಟು ಅದರ್ಸಲ್ಲಿ ಓಕೆ ಔಟ್ಫಿಟ್ಸು ಇಲ್ಲೆಲ್ಲ ಏನೋ ಹೊಸ್ದಾಗಿ ಏನೂ ಆ್ಯಡ್ ಮಾಡಿಲ್ಲ, ಎಲ್ಲ ಹಳೇದೇ ಇದೆ ಅಂತ ಹೇಳ್ಬೋದು. ಇನ್ನೇನು ಗೈಸ್ ಇನ್ನೇನು ಆ್ಯಡೇ ಮಾಡಿಲ್ಲ. ಅದರ್ಸಲ್ಲಿ ಬಂದು ನಮಗೆ ಒಂದು ಟೈಗರ್ ಪೆಟ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದೇನೆ, ಅದು ಓದ್ಬಿಟ್ಟಿದೆಲ್ಲ ತೋರಿಸಿದೆ, ಅದನ್ನು ಆ್ಯಡ್ ಮಾಡಿದ್ದೇನೆ ಇದರಲ್ಲಿ. ಹಂಗೆ ಬಂದು ಎರಡು ಎಮೌಂಟ್ ಬಂದು ಆ್ಯಡ್ ಮಾಡಿದ್ದಾನೆ ಗೈಸ್. ಜಿ ಕಾಯಿನ್ಸಲ್ಲಿ ಬಂದು ನಾವು ತಗೋಬೋದು. ಇದೊಂದು ಎಮೌಂಟು ನೋಡಿ ಯಾವ ಥರ ಇದೆ ಅಂತ, ಚೆನ್ನಾಗಿದೆ ಒಂಥರ ಕ್ಲಾಸಿಕ್ಕಾಗಿ ಅಷ್ಟೇ ಈ ಎಮೌಂಟು. ಇನ್ನೊಂದು ಎಮೌಂಟ್ ಬಂದು ಸಿಂಪಲ್ ಕೊಟ್ಟಿದ್ದಾನೆ. ಈ ಎಮೌಂಟಿಂದ ನಾವು ಲೂಡೋ ಗೇಮ್ ಮಾಡ್ಬೋದು ಗೈಸ್, ಲಾಬಿಯಲ್ಲಿ ನಿಂತ್ಕೊಂಡು. ನೋಡಿ ಏಯ್ಟು, ಇವಾಗ ಇನ್ನೊಂದ್ಸಲಿ ಹಾಕಿದ ತಕ್ಷಣ ಬೇರೆ ನಂಬರ್ ಬರುತ್ತೆ, ಸಿಕ್ಸು.
ಆ ಥರ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ ಗೈಸ್, ನೋಡ್ಬೋದು. ಇದೊಂದು ಚೆನ್ನಾಗಿದೆ ಎಮೋಟು. ಇದೊಂದು ಎರಡು ಎಮೋಟ್ ಅನ್ನೋದು ಆ್ಯಡ್ ಮಾಡಿದ್ದಾನೆ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಬಂದು. ಇನ್ನೇನು ಗೈಸ್, ಇಷ್ಟೇ ಗೈಸ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಇಷ್ಟೇ ಇನ್ಫಾರ್ಮೇಷನ್ ನಾನು ಶೇರ್ ಮಾಡಬೇಕಾಗಿದ್ದು. ಇನ್ನೊಂದು ಬಂದು ಸೀಸನ್ಸ್ ಎಲ್ಲ ಬಂದು ಇನ್ನು ಏಳು ದಿವಸದಲ್ಲಿ ಚೇಂಜ್ ಆಗೋಗುತ್ತೆ. ಯಾರ್ಯಾರು ರ್ಯಾಂಕ್ ಪುಷ್ ಮಾಡಿಲ್ಲೋ ರ್ಯಾಂಕ್ ಪುಷ್ ಮಾಡ್ಕೊಳ್ಳಿ. ಹಂಗೆ ಗೇಮೆಲ್ಲ ರಿಫ್ರೆಶ್ ಆಗೋಗುತ್ತೆ ಇನ್ನು ಸೆವೆನ್ ಡೇಸಲ್ಲಿ. ಯಾರ್ಯಾರಿಗೆ ಅಪ್ಡೇಟ್ ಬಂದಿಲ್ಲೋ ಸಾಯಂಕಾಲವರೆಗೂ ವೆಯ್ಟ್ ಮಾಡಿ ನೋಡಿ, ಇಲ್ಲಾಂದರೆ ಹನ್ನೊಂದುವರೆ ಒಳಗಡೆ ಎಲ್ಲರಿಗೂ ಆ್ಯಡ್ ಆಗಿರುತ್ತೆ ಅನ್ಸ್ಕೊಂತೀನಿ. ಇಲ್ಲಾಂದರೆ ಸೆವೆನ್ ತರ್ಟಿ ಈವ್ನಿಂಗ್ ಒಳಗಡೆ ಎಲ್ಲರಿಗೂ ಆ್ಯಡ್ ಆಗಿರುತ್ತೆ. ಹೋಗಿ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ, ಪ್ಲೇಸ್ಟೋರ್ನ ರಿಫ್ರೆಶ್ ಮಾಡಿ ನೋಡ್ಕೊಳ್ಳಿ. ಇಲ್ಲ ಎರಡು ಗೂಗಲ್ ಐಡಿ ಇದ್ದರೆ ಎರಡು ಗೂಗಲ್ ಐಡಿಯಲ್ಲಿ ಆ್ಯಡ್ ಮಾಡಿಕೊಂಡು ಒಂದ್ಸಲಿ ಚೆಕ್ ಮಾಡಿ ನೋಡ್ಕೊಳ್ಳಿ, ಎಲ್ಲರಿಗೂ ಬಂದಿರುತ್ತೆ ಅಂತಲೇ ಹೇಳ್ತೀನಿ, ಓಕೆನಾ? ಹಾಗೆ ಇಷ್ಟೇ ಗೈಸ್ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಅನ್ಸ್ಕೊಂತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This boy BaToxic, bye, see you soon guys.